ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಮಾಸ ಫಲ ವಿಶೇಷ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಈ ಮಾಸ ಫಲದಲ್ಲಿ ಎರಡು ಸಾವಿರದ ಇಪ್ಪತ್ತೈದು May ತಿಂಗಳಲ್ಲಿ ತುಲಾರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿದೆ, ಈ ಒಂಬತ್ತು ಗ್ರಹಗಳಲ್ಲಿ ಐದು ಗ್ರಹಗಳು ಈ ಒಂದು May ತಿಂಗಳಲ್ಲಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗ್ತಾ ಇದೆ. ಹಾಗಾಗಿ ಯಾವ ರಾಶಿಯಿಂದ ಯಾವ ಗ್ರಹ ಯಾವ ದಿನಾಂಕಕ್ಕೆ ಬದಲಾವಣೆ ಆಗುತ್ತೆ, ಅದರಿಂದ ನಿಮ್ಮ ರಾಶಿ ಮೇಲೆ ಯಾವ ರೀತಿಯ ಪ್ರತಿಫಲ ಸಿಗತ್ತೆ ಅನ್ನುವಂತಹದ್ದನ್ನು ನೋಡೋಣ. ನೋಡಿ, ತುಲಾ ರಾಶಿಯವರಿಗೆ ಬಹುಮುಖ್ಯವಾಗಿ ತುಂಬ ಒಳ್ಳೆಯ ದಿನಗಳು ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲೇ ನೋಡಿ, ಪ್ರಾರಂಭದಲ್ಲಿ ಸೊ ಸೂರ್ಯನ ಸಂಚಾರ ಬಲ ತುಂಬ ಉತ್ತಮವಾಗಿದೆ. ಹದಿನಾಲ್ಕನೇ ತಾರೀಕುವರೆಗೂ ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಸೂರ್ಯ ಉಚ್ಚ ಸ್ಥಾನದ ದೃಷ್ಟಿ ನಿಮ್ಮ ರಾಶಿ ಮೇಲಿದೆ. ಹಾಗಾಗಿ ಶುಕ್ರನ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ರಾಶಾಧಿಪತಿ ಶುಕ್ರ. ಹಾಗಾಗಿ ನಿಮ್ಮ ಸ್ನೇಹಿತರಿಂದ, ಮಿತ್ರರಿಂದ, ನಿಮ್ಗೆ ಬೇಕಿರ್ತಕ್ಕಂಥ ವ್ಯಕ್ತಿಗಳಿಂದ ಕೆಲವೊಂದು ಕೆಲಸ ಕಾರ್ಯ ನಿಮಿತ್ತ ನಿಮಗೆ ದುಡ್ಡು ಬಂದು ಸೇರುವಂತಹ ಸಾಧ್ಯತೆ ತುಂಬ ಚೆನ್ನಾಗಿದೆ. ಹಾಗಾಗಿ ಕೆಲವೊಂದು ಕಾರ್ಯ ನಿಮಿತ್ತ, ಕೆಲಸ ಕಾರ್ಯ ನಿಮಿತ್ತ ದುಡ್ಡುಗಳು ಅವಣಿಸ್ಕೊಳ್ಳುವಂತಹದ್ದು, ದುಡ್ಡು ಪಡೆಯುವಂತಹದ್ದು, ದುಡ್ಡಿನ ವ್ಯವಹಾರ ನಡೆಯುವಂತಹದ್ದು ಒಳ್ಳೆಯ ರೀತಿಯಲ್ಲಿ ಇದೆ. ಹಾಗೆ ಈ ವಿಚಾರದಲ್ಲಿ ಶುಭದಾಯಕವಾದ ಫಲನ ನೋಡ್ತೀರಾ, ಯಾವುದೇ ರೀತಿ ವ್ಯತ್ಯಯಗಳು ವಿಪರೀತ ಇರುವುದಿಲ್ಲ. ಹದಿನಾಲ್ಕರ ನಂತರ ಸೂರ್ಯ ವೃಷಭ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾನೆ. ನೋಡಿ, ವೃಷಭ ರಾಶಾಧಿಪತಿ ಕೂಡ ಶುಕ್ರನೇ. ಆ ಶುಕ್ರನ ಮನೆಗೆ ಸಂಚಾರ ಮಾಡ್ತಾನೆ. ಆದರೆ ಇಲ್ಲಿ ಸೂರ್ಯ ಅಷ್ಟಮ ಸ್ಥಾನಕ್ಕೆ ಹೋಗುವುದರಿಂದ ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿರುತ್ತೆ. ಕೆಲವೊಂದು ಕೆಲಸ ಕಾರ್ಯ ನಿಮಿತ್ತ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀರಾ, ತಗಲಿಸ್ಕೊಳ್ಳೋದು, ಅಡೆತಡೆಗಳಾಗೋದು, ತೊಂದರೆಗಳಾಗೋದು, ಈ ಒಂದು ರೀತಿಯ ವೈಪರೀತ್ಯಗಳು ಕಾಣಿಸುತ್ತೆ. ಹಾಗಾಗಿ ಸ್ವಲ್ಪ ಸೂರ್ಯನ ಪರಿಹಾರ ಮಾಡ್ಕೋಬೇಕು. ಹಾಗಾಗಿ ಮಾಡ್ಕೊಳ್ಳೋದ್ರಿಂದ ಉತ್ತಮವಾದ ಪ್ರತಿಫಲನ ಪಡಿತೀರಾ. ಇನ್ನು ವಿಶೇಷವಾಗಿ ಕುಜಿ ಸಂಚಾರ. ನೋಡಿ, ಕುಜ ಬಂದು ನಿಮ್ಮ ರಾಶಿಯಿಂದ ದಶಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಹಾಗೆ ದಶಮ ಸ್ಥಾನದಲ್ಲಿ ಸಂಚಾರ, ನೀಚ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇಲ್ಲಿ ಶನಿಯ ನಕ್ಷತ್ರದ ಕೆಳಗಡೆ ರಾಹು ಈ ಒಂದು ಕುಜ ಸಂಚಾರ ಇರತಕ್ಕಂತಹದ್ದು. ಹಾಗೆ ಇಲ್ಲಿ ಕುಜಾಗೆ ಮತ್ತು ಶನಿಗೆ ವೈಪರೀತ್ಯ ಬರುವಂತಹದ್ದು, ಶತ್ರುಭಾವ ಇರ್ತಕ್ಕಂಥದ್ದು, ಮಾರಕ ಗ್ರಹಗಳಾಗಿದ್ದರಿಂದ ಸ್ವಲ್ಪ ವೃತ್ತಿ ವಿಚಾರದಲ್ಲಿ ಮತ್ತು ದಂಪತಿಗಳಿಗೆ ಹಣಕಾಸಿನ ವಿಚಾರದಲ್ಲಿ ವೈಪರೀತ್ಯಗಳು ಬರುತ್ತೆ. ನೋಡಿ, ವೃತ್ತಿ ಮಾಡ್ತಾ ಇರ್ತಾರೆ ಕೆಲಸ ಕಾರ್ಯ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ಮತ್ತು ದಂಪತಿಗಳು ಯಾರೆಲ್ಲ ತುಲಾರಾಶಿಯಲ್ಲಿರ್ತಕ್ಕಂಥವ್ರು, ಗಂಡ ಆಗಲಿ ಹೆಂಡತಿ ಆಗಲಿ ಯಾರಾದರೂ ಒಬ್ಬರು ಇದ್ದೀರಾ, ಅವ್ರ ಜೊತೆ ದಾಂಪತ್ಯದಲ್ಲಿ ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳು ಬರುವಂತಹದ್ದು, ಸಂಕಷ್ಟಗಳು ಬರುವಂತಹದ್ದು, ಟೆನ್ಷನ್ ತಗೊಳ್ಳುವಂತಹದ್ದು, ಈ ವಿಚಾರವಾಗಿ ಕೋಪತಾಪಗಳು, ಹಠಪ್ರಯೋಗಗಳು ನಡೆಯುವಂತಹದ್ದು, ಅಡಚಣೆಗಳಾಗುವಂಥ ಸಾಧ್ಯತೆ ಇರುತ್ತೆ.
ಹಾಗಾಗಿ ಮುಖ್ಯವಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿ ಅಲ್ಲಿ ನೀವು ಅಷ್ಟೋತ್ತರ ಮಾಡಿಸ್ಕೊಳ್ಳೋದು, ಅಂದರೆ ತುಳಸಿ ಅಷ್ಟೋತ್ತರ ಮಾಡಿಸೋದ್ರಿಂದ, ಅಲ್ಲಿ ಎಳ್ಳೆಣ್ಣೆ ದೀಪವನ್ನು ಅಖಂಡ ದೀಪವಾಗಿ ಬೆಳಗಿಸೋದ್ರಿಂದ ಈ ಒಂದು ವೈಪರೀತ್ಯ ನಿವಾರಣೆ ಆಗತ್ತೆ. ಇನ್ನು ಬುಧ ಬುಧಗ್ರಹ ನೋಡಿ ಷಷ್ಠಮ ಸ್ಥಾನದಲ್ಲಿ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಆರನೇ ತಾರೀಕುವರೆಗೂ ಇರ್ತಾನೆ. ಆರರವರೆಗೂ ಮೀನರಾಶಿಯಲ್ಲಿರೋದ್ರಿಂದ ನಿಮ್ಮ ಒಂದು ಮಿತ್ರರ ಜೊತೆ ಅಥವಾ ನಿಮ್ಮ ಒಂದು ಪಾರ್ಟ್ನರ್ಶಿಪ್ ಯಾರಿರ್ತಾರೆ, ಯಾರೆಲ್ಲ ಪಾರ್ಟ್ನರ್ಶಿಪ್ ಮಾಡ್ತಾ ಇರ್ತಾರೆ ಅಂದರೆ ವ್ಯವಹಾರಗಳ ಒಡಂಬಡಿಕೆಗಳು ಮಾಡ್ತಾ ಇರ್ತಕ್ಕಂಥವ್ರು, ಅಂಥವ್ರ ಜೊತೆ ಯಾವುದೇ ರೀತಿಯ ಭೂಮಿ ವ್ಯವಹಾರ, ಬಿಸ್ನೆಸ್ ವ್ಯವಹಾರ, ಒಂದು ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಯಾವುದೋ ಒಂದು ಅಗ್ರಿಮೆಂಟ್ಗಳು ಸೈನ್ ಮಾಡೋದಾಗಲಿ ಯಾವುದು ಮಾಡದೇ ಇರೋದು ತುಂಬ ಉತ್ತಮ. ಏಕೆಂದರೆ ಆರರವರೆಗೂ ಬುಧನ ನೀಚೆ ಬಲ ಮೀನರಾಶಿಯಲ್ಲಿ ಇರುತ್ತೆ. ಹಾಗಾಗಿ ಇಲ್ಲಿ ವೈಪರೀತ್ಯಗಳಾಗುವಂತಹದ್ದಿರುತ್ತೆ. ಆ ಒಂದು ಒಡಂಬಡಿಕೆ ಒಪ್ಪಂದಗಳೆಲ್ಲವೂ ಕೂಡ ನೀಚ ಫಲ ಕೊಟ್ಬಿಡುತ್ತೆ, ಶ್ರೇಷ್ಠ ಫಲ ಕೊಡುವುದಿಲ್ಲ. ಹಾಗಾಗಿ ಅಲ್ಲಿವರೆಗೂ ತುಂಬ ಜಾಗೃತೆಯಿಂದಿರೋದು ಒಳ್ಳೆಯದು. ಆರರ ನಂತರ ಮೇಷರಾಶಿ ಪ್ರವೇಶ ಮಾಡ್ತಾನೆ. ಇಲ್ಲಿ ಮೇಷರಾಶಿ ಪ್ರವೇಶ ಮಾಡಿದಾಗ ನಿಮಗೆ ಒಂದು ಮೂರು ರೀತಿಯ ಪ್ರತಿಫಲಗಳು ವಿಶೇಷವಾಗಿ ಬರುತ್ತೆ. ನೋಡಿ, ಯಾರಿಗೆಲ್ಲ ವಿವಾಹ ಆಗದಿರತಕ್ಕಂಥವ್ರಿಗೆ ವಿವಾಹ ಸಂಬಂಧಗಳು ಕೂಡಿ ಬರುತ್ತೆ, ಅವೆಲ್ಲ ಫಿಕ್ಸ್ ಆಗತ್ತೆ, ನಡೆಯುವಂತೆ ಆಗತ್ತೆ. ಮತ್ತು ದಂಪತಿಗಳಿಗೆ ಶ್ರೇಷ್ಠವಾದಂಥ ಫಲಾಫಲಗಳು ಸಿಗತ್ತೆ. ನೋಡಿ, ಮೂರು ರೀತಿಯ ಪ್ರತಿಫಲಗಳು ಪಡೆಯುವಂತಹದ್ದು. ಒಂದು ವ್ಯವಹಾರ ಸೆಟಲ್ಮೆಂಟ್ ಆಗತ್ತೆ ದಂಪತಿಗಳಿಗೆ, ಫೈನಾನ್ಸಿಯಲ್ ಅನುಕೂಲಗಳಾಗತ್ತೆ, ಕಾರ್ಯನಿಮಿತ್ತ ಕೆಲಸಗಳಿಂದ ಆದಾಯ, ಯಾವುದ್ಯಾವುದೋ ಆದಾಯ ಬರುವಂಥ ಕೆಲಸಗಳು ನಿಮಗೆ ಈ ಸಮಯದಲ್ಲಿ ಗಮನಕ್ಕೆ ಬರುತ್ತೆ, ನಿಮ್ಮ ಮುಂದೆ ಬರುತ್ತೆ. ಅವೆಲ್ಲವೂ ಕೂಡ ನೀವು ಪ್ರತಿಫಲದಾಯಕವಾಗಿ ಅನುಕೂಲಗಳನ್ನ ಸಾಧಿಸ್ತೀರ ಕೂಡ. ಹಾಗಾಗಿ ಒಂದು ರೀತಿಯಲ್ಲಿ ನಿಮಗೆ ವ್ಯವಹಾರಗಳಿಂದ, ಒಂದು ರೀತಿಯಲ್ಲಿ ಸ್ನೇಹಿತರು ಮಿತ್ರರಿಂದ ದುಡ್ಡು ಕಾಸು ಬರುವಂತಹದ್ದು, ಕಾರ್ಯನಿಮಿತ್ತ ಜಯಿಸುವಂತಹದ್ದು, ವಿವಾಹ ಸಂಬಂಧಗಳಿಗೆ ಬಲ ಬರುವಂತಹದ್ದು, ಈ ಈ ರೀತಿಯ ಒಂದು ಅನುಕೂಲಗಳು ಸಿಕ್ಬಿಡತ್ತೆ. ಇನ್ನು ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ತುಲಾರಾಶಿಯವರಿಗೆ ಸುಮಾರು ಒಂದು ವರ್ಷಗಳ ಕಾಲದಿಂದ ಕೂಡ ನಿಮಗೆ ಅಷ್ಟಮ ಗುರು ಇತ್ತು, ಗುರುಬಲ ಇರಲಿಲ್ಲ. ನೋಡಿ, ಈಗ ಗುರುಬಲ ಬದಲಾವಣೆ ಆಗುವಂತಹ ತಿಂಗಳು ಮೇ ಹದಿನಾಲ್ಕನೇ ತಾರೀಕು. ಹದಿನಾಲ್ಕವರೆಗೂ ವೃಷಭ ರಾಶಿಯಲ್ಲಿದ್ದು ಮೇ ಹದಿನೈದಿಗೆ ಮಿಥುನ ರಾಶಿ ಪ್ರವೇಶ ಮಾಡಿಬಿಡ್ತಾನೆ. ನಿಮ್ಮ ರಾಶಿಗೆ ಭಾಗ್ಯಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂತಹದ್ದು. ಹಾಗಾಗಿ ಅಷ್ಟಮದಲ್ಲಿರುವಂತಹ ಗುರು ಸೊ ಎಲ್ಲ ಕಷ್ಟ ನಷ್ಟಗಳೆಲ್ಲ ಕೂಡ ಕೊಟ್ಟು ಈಗ ಒಳಿತನ್ನು ಮಾಡಿಕೊಂಡು ಹೋಗ್ತಾನೆ.
ಮಿಥುನ ರಾಶಿಗೆ. ಹಾಗಾಗಿ ಹದಿನೈದರ ನಂತರ ವಿಶೇಷವಾಗಿ ಜೀವನದಲ್ಲಿ ಒಂದು ವ್ಯಾಪಾರ ವ್ಯವಹಾರಗಳು ಸೆಟ್ಲ್ಮೆಂಟ್ ಆಗುವಂಥದ್ದು, ಬ್ಯಾಂಕಲ್ಲಿ ಇರ್ತಕ್ಕಂಥ ಲೋನುಗಳು ಸೆಟಲ್ಮೆಂಟ್ ಆಗುವಂತಹದ್ದು, ಮತ್ತು ನಿಮ್ಮಲ್ಲಿರ್ತಕ್ಕಂಥ ಪ್ರಾಪರ್ಟಿಗಳೆಲ್ಲ ಇತ್ಯರ್ಥ ಆಗಿ ಸೆಟಲ್ಮೆಂಟ್ಗಳಾಗುವಂತಹದ್ದು, ಮತ್ತು ಮಾರಾಟ ಆಗಿ ಒಳ್ಳೆ ದುಡ್ಡು ಬಂದು ಆ ಒಂದು ಬಂದಿರ್ತಕ್ಕಂಥ ದುಡ್ಡಿಂದ ನಿಮ್ಮ ಜೀವನದಲ್ಲಿ ಆಗುವಂತಹ ಅನುಕೂಲತೆಗಳಿಗೆ ಬಳಸ್ಕೊಳ್ಳುವ ರೀತಿ ಇವೆಲ್ಲವೂ ಕೂಡ ಶುಭದಾಯಕವಾದಂತಹ ಅನುಕೂಲಗಳನ್ನು ನೋಡುವಂತಹ ಸ್ಥಿತಿ ಬಹುಮುಖ್ಯವಾಗಿ ಉತ್ತಮ ಫಲ ಕೊಡುತ್ತೆ. ಇನ್ನು ಶುಕ್ರಗ್ರಹ ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ಹಾಗಾಗಿ ಷಷ್ಠಮ ಸ್ಥಾನದಲ್ಲಿ ಹದಿನಾರನೇ ತಾರೀಕುವರೆಗೂ ಸ್ನೇಹಿತರ ಜೊತೆ ಸ್ಥಿರವಾದಂಥ ವ್ಯವಹಾರಗಳು ನಡೆಯುತ್ತೆ. ದೀರ್ಘಕಾಲಿಕವಾದಂತಹ ಪ್ರತಿಫಲಗಳು, ಆದಾಯಗಳನ್ನ ಪಡೆಯುವಂತಹದ್ದಿರುತ್ತೆ. ಹದಿನಾರರ ನಂತರ ಸ್ನೇಹಿತರ ಜೊತೆ ಯಾವುದನ್ನ ದುಡ್ಡು ಕಾಸು ವ್ಯವಹಾರ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಹದಿನಾರನೇ ತಾರೀಕಿನ ನಂತರ ನೀವೇನೇ ವ್ಯವಹಾರ ಮಾಡೋಕ್ಕೆ ಹೋಗಲಿ, ನಿಮ್ಮಲ್ಲಿರ್ತಕ್ಕಂಥ ಸೈಟೋ, ಭೂಮಿನೋ, ಮನೆಯೋ ಕಳ್ಕೊಳ್ಳೋವಂಥ ಸ್ಥಿತಿಗೆ ಹೊರಟೋಗ್ತೀರ. ಆ ರೀತಿಯ ವೈಪರೀತ್ಯಗಳು ಬಂದೆರಗಿಬಿಡತ್ತೆ. ಹಾಗಾಗಿ ಹದಿನಾರರ ಒಳಗಡೆನೆ ಏನಿದ್ದರೂ ಕೂಡ ಸ್ನೇಹಿತರ ಜೊತೆ ಹಣಕಾಸಿನ ವ್ಯವಹಾರ ವಿಚಾರ, ಯಾವುದೋ ಒಂದು ಮುಂದುವರಿಸುವಂತಹ ಕಾರ್ಯಕ್ರಮಗಳು, ಆ ಕೆಲಸ ಕಾರ್ಯನಿಮಿತ್ತ ನೀವು ಸಾಧನೆ ಮಾಡುವಂತಹ ಒಂದು ವಿಚಾರಗಳಿಗೆ ಉತ್ತಮ ಫಲ ಸಿಕ್ಬಿಡತ್ತೆ, ತುಂಬ ಶ್ರೇಷ್ಠವಾಗಿರುತ್ತೆ. ಈ ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ವ್ಯತ್ಯಯಗಳು ಇರೋದಿಲ್ಲ. ಇನ್ನು ಶನಿ ಸಂಚಾರ ಬದಲಾವಣೆ ನೋಡಿ, ಇಷ್ಟು ದಿನ ಪಂಚಮದಲ್ಲಿರ್ತಕ್ಕಂಥ ಶನಿ ಈಗ ಷಷ್ಠಮ ಸ್ಥಾನಕ್ಕೆ ಹೋಗಿರ್ತಕ್ಕಂತಹದ್ದು ಮೀನರಾಶಿಗೆ ಮಾರ್ಚ್ ಇಪ್ಪತ್ತೊಂಬತ್ತಿಗೆಲ್ಲ ಚೇಂಜ್ ಆಗ್ತಾನೆ. ಮೀನರಾಶಿಯಲ್ಲಿರ್ತಕ್ಕಂಥ ಶನಿ ಪ್ರಭಾವ ಯಾವ ರೀತಿ ಇರುತ್ತಪ್ಪ ಅಂತಂದರೆ ನೋಡಿ, ಗುರುವಿನ ನಕ್ಷತ್ರದ ಶನಿ ಈಗ ಪ್ರಾರಂಭದಲ್ಲಿ ಸಂಚಾರ. ಹಾಗಾಗಿ ಪ್ರಾರಂಭದಲ್ಲಿ ಒಳ್ಳೆಯ ರೀತಿಯ ಪ್ರತಿಫಲದಾಯಕ ಅನುಕೂಲತೆಗಳು, ಮನೆ ಕಡೆ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಅಭಿವೃದ್ಧಿ, ವಿದ್ಯಾಭ್ಯಾಸ ಓದ್ತಾ ಇರ್ತಕ್ಕಂಥ ಸ್ನೇಹಿತರಿಗೆ ಒಳ್ಳೊಳ್ಳೆ ಸ್ನೇಹಿತರು, ಮಿತ್ರರು, ಒಳ್ಳೆ ಲೈಫ್ ಟೈಮ್ ನಿಮಗೆ ಹೆಲ್ಪ್ ಮಾಡೋಕ್ಕೆ ರೆಡಿ ಇರ್ತಕ್ಕಂಥ ಸ್ನೇಹಿತರೆಲ್ಲ ಪರಿಚಯ ಆಗಿಬಿಡ್ತಾರೆ. ಆ ರೀತಿಯ ಅನುಕೂಲಗಳು ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಕ್ಕತ್ತೆ. ಮತ್ತು ಅಬ್ರಾಡ್ಗೆ ಹೋಗಿ, ಫಾರಿನ್ಗೆ ಹೋಗಿ ಸ್ಟಡಿ ಮಾಡುವಂತಹ ಅವಕಾಶಗಳಿಗೆ ಅನುಕೂಲಗಳು ಸಿಗುತ್ತೆ. ಒಟ್ಟಾರೆಯಾಗಿ ಒಳಿತನ್ನು ಕೊಡುವಂತಹ ಸಮಯ ಕೂಡ ಶನಿಯಿಂದ ಕೂಡ ಸಿಗುವಂತಹದ್ದಿದೆ. ಇನ್ನು ರಾಹು ಬಂದು ಷಷ್ಠಮ ಸ್ಥಾನದಿಂದ ಪಂಚಮಕ್ಕೆ ಬರ್ತಾ ಇರ್ತಕ್ಕಂತಹದ್ದು. ಹಾಗೆ ಪಂಚಮ ಸ್ಥಾನ ಅಂದರೆ ಪೂರ್ವ ಪುಣ್ಯಸ್ಥಾನ. ಅದಕ್ಕೆ ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿರ್ತಕ್ಕಂತಹ ಕಾರ್ಯಗಳು ಈ ಸಮಯದಲ್ಲಿ ಸ್ವಲ್ಪ ಪಿತೃದೇವರ ಆರಾಧನೆ, ಪಿತೃ ಕಾರ್ಯಗಳು ಮಾಡೋದ್ರಿಂದ, ಪಿತೃ ಪಿತೃಗಳ ಶ್ರಾದ್ದಗಳನ್ನು ಮಾಡೋದ್ರಿಂದ ತುಂಬ ಉತ್ತಮ ಫಲ ಸಿಗತ್ತೆ. ಯಾಕೆಂದರೆ ದೊಡ್ಡವರ ಆಶೀರ್ವಾದ, ಅನುಗ್ರಹ ಸಿಗತ್ತೆ. ಯಾಕೆಂದರೆ ದೇವರ ಅನುಗ್ರಹಕ್ಕಿಂತ ಪಿತೃದೇವರುಗಳ ಅನುಗ್ರಹ, ಆಶೀರ್ವಾದ ತುಂಬಾ ಫಾಸ್ಟಾಗಿ ನಮಗೆ ಸಿಗುವಂತಹದ್ದು. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ನೀವು ಪಿತೃಶಾಂತಿ ಪರಿಹಾರಗಳು ಮಾಡಿದ್ರೆ ಶ್ರೇಷ್ಠ ಫಲ ಆಗಿರುತ್ತೆ. ಇನ್ನು ಕೇತು ಬಂದು ಇಷ್ಟು ದಿನ ಅನವಶ್ಯಕವಾದ ಖರ್ಚುಗಳು, ಒತ್ತಡಗಳು, ವ್ಯವಹಾರಗಳಿತ್ತು. ಈಗ ಲಾಭದಾಯಕ ವ್ಯವಹಾರಗಳು ಸೆಟ್ಲ್ಮೆಂಟ್ ಆಗುವಂತಹ ಸ್ಥಿತಿ, ಅಂದರೆ ಯಾವುದೋ ಒಂದು ಸರ್ಕಾರಿ ಕಡೆಯಿಂದ ಬರುವಂತಹ ಸೆಟ್ಲ್ಮೆಂಟ್ ಆಗುತ್ತೆ, ಇಲ್ಲ ನಿಮಗೆ ಯಾವುದೋ ಒಂದು ಭೂಮಿ ವ್ಯವಹಾರಗಳ ಸೆಟ್ಲ್ಮೆಂಟ್ ಆಗದಿರುತ್ತೆ, ಅವೆಲ್ಲ ಕೂಡ ಈಗ ಸೆಟ್ಲ್ ಆಗಿಬಿಟ್ಟು ನಿಮ್ಮ ಕಡೆ ಬರುವಂತಹದ್ದಿದೆ, ಉತ್ತಮ ಫಲ ಇದೆ. ಒಟ್ಟಾರೆಯಾಗಿ ಒಂದು ಎರಡು ಮೂರು ರೀತಿಯ ಒಂದು ವೈಪರೀತ್ಯ, ಆರೋಗ್ಯ ಸ್ಥಿತಿ ವೈಪರೀತ್ಯ ಬಿಟ್ಟರೆ ಬೇರೆಲ್ಲ ರೀತಿ ತುಂಬ ಶುಭ ಫಲ ಕೊಡುವಂತಹದ್ದಿದೆ. ನಿಮ್ಮೆಲ್ಲರಿಗೂ ಕೂಡ ಸದಾಕಾಲ ನಿಮ್ಮ ಇಷ್ಟ ದೇವರ ಅನುಗ್ರಹ ಸಿಕ್ಕಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.